ನಮಸ್ಕಾರ ಕರ್ನಾಟಕ. ರಾಷ್ಟ್ರ ರಾಜಕಾರಣದಲ್ಲಿ ಬಿಜೆಪಿಯ ಟಾರ್ಗೆಟ್ಗೆ ಎದುರಾಳಿಗಳು ಒಂದು ಸಮಯದಲ್ಲಿ ಭಗ್ನವಾಗಿದ್ರು. ಆ ಲಿಸ್ಟ್ನಲ್ಲಿ ತುಂಬ ಹೊಡೆತಕ್ಕೆ, ಬಿಜೆಪಿಯ ಹೊಡೆತಕ್ಕೆ ಟಾರ್ಗೆಟ್ ಆಗಿರೋ ವ್ಯಕ್ತಿಗಳಲ್ಲಿ ಮೊದಲನೇ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ ಅರವಿಂದ್ ಕೇಜ್ರಿವಾಲ್. ನಮ್ಮ ಅರವಿಂದ್ ಕೇಜ್ರಿವಾಲ್ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಸಹ ಆಮ್ ಆದ್ಮಿ ಪಾರ್ಟಿನಲ್ಲಿ ಪ್ರೆಸೆಂಟ್ಲಿ ಸಹ ಆಮ್ ಆದ್ಮಿ ಪಾರ್ಟಿಲಿ ಇದ್ದೀನಿ. I am still there exist in Aam Aadmi Party, but ಯಾವುದೇ ಪೋಸ್ಟಲ್ಲಿ ಇಲ್ಲ. I am still in example Aam Aadmi Party. ಯಾಕೆ ಆಮ್ ಆದ್ಮಿ ಪಾರ್ಟಿ ಈಗ ವಿಚಾರ ಬರ್ತಾ ಇದೆ ಅಂತಂದ್ರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಒಂದು ಕ್ಷುಲ್ಲಕ ಕಾರಣವನ್ನಿಟ್ಕೊಂಡು ಆಡಳಿತಾರೂಢ ಕೇಂದ್ರ ಸರ್ಕಾರ ಅರವಿಂದ್ ಕೇಜ್ರಿವಾಲ್ ಅವರನ್ನ ಟಾರ್ಗೆಟ್ ಮಾಡಿ ಇಡಿ ಮತ್ತೆ ಸಿ ಬಿ ಐನ ಬಳಸಿ ಹೊರಡೆ ಹಾಕಿದ್ದಾರೆ. ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ, ಯಾರು ಮಾಡ್ತಪ್ಪ ಅರವಿಂದ್ ಕೇಜ್ರಿವಾಲ್ ಏನ್ ಮಾಡಿದ್ದಾನೆ? ಎಪ್ಪತ್ತೆಂಟು ವರ್ಷದಲ್ಲಿ ಹತ್ತಾರು ಪಾರ್ಟಿ ಬಂದು ಕೋಟ್ಯಾಂತರ ದೇಣಿಗೆ ತಗೊಂಡ್ರು, ಇಂಡೈರೆಕ್ಟ್ ತಗೊಂಡ್ರು, ಇನ್ ಡೈರೆಕ್ಟ್ ತಗೊಂಡ್ರು, ಬ್ಲ್ಯಾಕಲ್ಲಿ ತಗೊಂಡ್ರು, ವೈಟಲ್ಲಿ ತಗೊಂಡ್ರು. ಖುದ್ದು ಬಿಜೆಪಿನೇ ಆರ್ ಸಾವಿರದ ಅರವತ್ತು ಕೋಟಿ ಎಲೆಕ್ಟ್ರಾಲ್ ಬಾಂಡ್ಸ್ ಅನ್ನ ತಗೊಂಡು ತಾನೊಬ್ಬ ಸತ್ಯ ಹರಿಶ್ಚಂದ್ರ ಅಂತ ಮೆರಿತಾ ಇದೆ. ಅದೊಂದ್ ಕಡೆ ಇಟ್ಟರು ಕೂಡ ಅದನ್ನ ಪ್ರಶ್ನೆ ಮಾಡೋ ಯೋಗ್ಯತೆ ಕೇಂದ್ರ ಮೋದಿ ಸರ್ಕಾರಕ್ಕೆ ಇಲ್ಲ. ಯಾಕಂದ್ರೆ ಖುದ್ದು ಆರ್ ಆರ್ ಸಾವಿರದ ಅರವತ್ತು ಕೋಟಿ ಆ, ದೇಣಿಗೆನ ಎಲೆಕ್ಟ್ರಾನಿಕ್ ಬಾಂಡ್ಸ್ ಮುಖಾಂತರ ತಗೊಂಡು ಆ ಎಲೆಕ್ಟ್ರಾನಿಕ್ ಬಾಂಡ್ಸ್ ನ ಆ, ಅಸಂವಿಧಾನಿಕ ಅಂತ, ಅಂದ್ರೆ ಇಲ್ಲಿಗಲ್ ಅಂತ ಹೇಳ್ಬಿಟ್ಟಿದೆ ಸುಪ್ರೀಂ ಕೋರ್ಟ್. ಯಾರಾದ್ರೂ ಪಿಟಿಷನ್ ಹಾಕ್ರೆ ಇವರೆಲ್ಲ ಒಳಗಡೆ ಹೋಗ್ತಾರೆ, ಅದು ಬೇರೆ ವಿಚಾರ. ಇನ್ನು ಹಾಕಿದೆ, ಆರು ದೇಶ ಆಗಿದೆ, ಏನಾಗುತ್ತೆ ನೋಡೋಣ. ಬಟ್ ಈ ಒಂದು ನೂರು ಕೋಟಿ ಆ, ಹಣವನ್ನ ತಗೊಂಡ್ರು ಅಂತ ಟಾರ್ಗೆಟ್ ಮಾಡಿ ಅರವಿಂದ್ ಕೇಜ್ರಿವಾಲ್ ಮತ್ತೆ ಆ ಟೀಮನ್ನ ಅರೆಸ್ಟ್ ಮಾಡೋದಿದೆಯಲ್ಲ, ತುಂಬಾ ಅದೊಂಥರ I think that's a last game of B J P ಅಂತ ತಪ್ಪಾಗ್ಬಿಡ್ತು. ಬಟ್ ಇದು ಬರೀ ಬಿಜೆಪಿ ಬಿಜೆಪಿಯ ಗೇಮ್ ಅಲ್ಲ. ಇಲ್ಲಿ ನಾವು ಇನ್ವೆಸ್ಟಿಗೇಷನ್ ಮಾಡಿದ್ವಿ. ಯಾಕೆ ಇನ್ವೆಸ್ಟಿಗೇಷನ್ ಮಾಡಿದ್ವಿ, ಯಾಕೆ ವಿಚಾರ ಬರ್ತಾ ಇದೆ ಅಂತಂದ್ರೆ, ಒಂದ್ ಹೇಳ್ತೀವಿ, ಇಲ್ಲಿವರೆಗೂ ಕಳೆದ ಹದಿನೈದವರೆಗೂ ನಾವು ಅರವಿಂದ್ ಕೇಜ್ರಿವಾಲ್ ಟಾಪಿಕ್ ಅನ್ನ ಟಚ್ ಮಾಡಿರಲಿಲ್ಲ. Because we thought ಯಾರೋ ಲೀಗಲ್ ಟೀಮ್ ರೆಡಿ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ ಅಂತ. ಬಟ್ ಎಲ್ಲ ಒಂದ್ ಕಡೆ ಡೌಟ್ ಬಂತು, ಅರವಿಂದ್ ಕೇಜ್ರಿವಾಲನ ಹೊರಗಡೆ ಇಟ್ಟರಲ್ಲಿ ವಿರೋಧಿಗಳ ಬಿಟ್ಟು ಒಳಗಡೆ ಇರೋರು ಏನಾದ್ರು ಇದೆಯಾ ಅಂತ ನಾವು ತನಿಖೆ ಮಾಡಕ್ ಹೊರಟಾಗ ನಮ್ಗೆ ಆಶ್ಚರ್ಯಕ್ಕೆ ಬಾರದಂತ ಘಟನೆಗಳು ಕಾಣಿಸ್ಕೊಂಡ್ವು. We came to know it's not only opponents, but ಒಳಗಡೆ ಬಿಜೆಪಿ ಆಮ್ ಆದ್ಮಿ ಪಾರ್ಟಿ ಒಳಗಡೆ ಇರೋರೆ ಅರವಿಂದ್ ಕೇಜ್ರಿವಾಲ ಮಾಹಿತಿಗಳನ್ನ ಕೊಟ್ಟು, ಆ ಒಳಗಡೆ ಇದ್ದವರು ಅರವಿಂದ್ ಕೇಜ್ರಿವಾಲನ್ನ ಕಳೆದ ಹನ್ನೆರಡು ವರ್ಷಗಳಿಂದ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಫಂಡ್ಸ್ ವಿಚಾರವಾಗಿ. ಯಾಕಂದ್ರೆ ಇನಿಷಿಯಲ್ ಆಗಿ ಆಮ್ ಆದ್ಮಿ ಪಾರ್ಟಿ ಶುರು ಮಾಡಿದಾಗ ಒಂದಷ್ಟು ಜನ ಬೇಸಿಕ್ ಇದಿದ್ರಲ್ಲ, ಅವರುಗಳು ಅರವಿಂದ್ ಕೇಜ್ರಿವಾಲನ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಅನ್ನೋ ಮಾಹಿತಿ ಕೂಡ ಹೊರಗಡೆ ಬಂದಿದೆ. ಅದು ಎಷ್ಟು ಮಟ್ಟಿಗೆ ಅದು ನಿಜ ಸುಳ್ಳು ಅದು ಬೇರೆ ವಿಚಾರ. ಬಟ್ ಅವ್ರು ಬ್ಲಾಕ್ ಮೇಲ್ ಮಾಡ್ತಾ ಇದ್ರು. ಆ, ಅರವಿಂದ್ ಕೇಜ್ರಿವಾಲ ಬ್ಲಾಕ್ ಮೇಲ್ ಆಗಿದ್ದರು. ಆಮೇಲೆ ಅವರ ಬೈಕ್ಗೆ ಅವರುಗಳನ್ನ ಯಾರು ತೆಗೆದಾಕ್ತಾ ಇರ್ಲಿಲ್ಲ ಅನ್ನೋದು ಆ, ನಮ್ಮ ತನಿಖೆಯಿಂದ ಅಥವಾ ನಮ್ಮ ಟೀಮಿನ ತನಿಖೆಯಿಂದ ಗೊತ್ತಾಗಿದೆ. ಅದೊಂದಾದ್ರೆ ಆಮೇಲೆ ಅವರ ಬೈಕ್ಗೆ ಅವರುಗಳನ್ನ ಯಾರು ತೆಗೆದಾಕ್ತಾ ಇರ್ಲಿಲ್ಲ ಅನ್ನೋದು ಆ, ನಮ್ಮ ತನಿಖೆಯಿಂದ ಅಥವಾ ನಮ್ಮ ಟೀಮಿನ ತನಿಖೆಯಿಂದ ಗೊತ್ತಾಗಿದೆ. ಅದೊಂದಾದ್ರೆ ಆ ಆ ಆ ಬ್ಲ್ಯಾಕ್ ಮೇಲ್ ಮಾಡಿರೋ ಪಟ್ಟಿಗಳಲ್ಲಿ ಕರ್ನಾಟಕದ ಆಮ್ ಆದ್ಮಿ ಪಾರ್ಟಿಯ ಕೆಲವರು ಕೂಡ ಇದ್ದಾರೆ ಅನ್ನೋದು ಆಶ್ಚರ್ಯವಾಗಿಲ್ಲ, ಅದು ನಿಜ. ಆಮೇಲೆ ಅದು ಹೊರಗಡೆ ಬರುತ್ತೆ ಈಗ. ಅದೊಂದ್ ಕಡೆ ಆದ್ರೆ ಆ ಈ ಕರ್ನಾಟಕದಲ್ಲಿರುವ ಕೆಲವು ಆ ಈ ಬ್ಲ್ಯಾಕ್ ಶೀಪ್ಸ್ ಏನಿದ್ದಾರೆ ಪಾರ್ಟಿ ವಿರೋಧಿ ಅಂತ, I mean ಒಂದು ಮುಖ್ಯವಾದ ಸ್ಥಾನಗಳಲ್ಲಿ ಕೂತ್ಕೊಂಡು ಒಬ್ಬ ಇದ್ದಾನೆ ಪಂಜಾಬಿಂದ ಇಲ್ಲಿಗೆ ಬಂದು ಎಂಟು ವರ್ಷದಿಂದ ಜನರಲ್ ಸೆಕ್ರೆಟರಿ ಆಗಿದ್ದಾನೆ. ಏನ್ you mean to say Aam Aadmi ಪಾರ್ಟಿಗೆ ಕರ್ನಾಟಕದಲ್ಲಿ ಕನ್ನಡಿಗರು ಯಾರು ಇಲ್ವಾ? ಆಮೇಲೆ ಒಬ್ಬನೇ ಜನರಲ್ ಸೆಕ್ರೆಟರಿ ಆಗ್ಬೇಕಾ? ಜೊತೆಯಲ್ಲಿ ಆ ಪೃಥ್ವಿ ರೆಡ್ಡಿ ಅಂತ ಏನಿದ್ದಾನೆ, ಕಳೆದ ಹತ್ತು ವರ್ಷದಿಂದ ಆ ಜಾಗನ ಖಾಲಿ ಮಾಡಿಲ್ಲ ಅವನು. ಆಮೇಲೆ ಎಲೆಕ್ಷನ್ ನಿಂತ್ಕೊಳಲ್ಲ, ಬಟ್ ಬರೀ ಬರೀ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಅನ್ಕೊಂಡು ಆ ಪಾರ್ಟಿನ ಹಾಳು ಮಾಡಿಕೊಂಡು. ಬಟ್ ಇಲ್ಲಿ ಇಲ್ಲಿ ಕಾನ್ಸ್ಪಿರಸಿ ಮತ್ತೆ ಉದ್ದೇಶ ಏನು ಅಂತಂದ್ರೆ ಆ ಪಾರ್ಟಿಗೆ ಬರ್ತಾ ಇರೋಂಥ ಫಂಡ್ಸ್ ಏನಿದೆ ಅದನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಕೂತ್ಕೊಂಡಿದೆ ಒಂದು ಆರೋಪ ಸಹ ಇದೆ. ಅದು ಒಂದು ಒಂದು ಮಟ್ಟದಲ್ಲಿ ಈಗ ಸಾಬೀತು ಕೂಡ ಆಗ್ತಾ ಇದೆ. ಅದೊಂದ್ ಕಡೆ ಆದ್ರೆ ಅರವಿಂದ್ ಕೇಜ್ರಿವಾಲನ ಫಿಕ್ಸ್ ಮಾಡೋದ್ರಲ್ಲಿ ವಿರೋಧಿಗಳು ಎಷ್ಟು ಕಾಯ್ತಾ ಇದ್ರು, ಪಾರ್ಟಿ ಹೊರಗಡೆನೂ ಸಹ ಕೆಲವು ಬ್ಲ್ಯಾಕ್ ಶೀಪ್ಸು ಆ ಮಾಹಿತಿಗಳನ್ನ ಕೊಟ್ಟು ಅವ್ರನ್ನ ಫಿಕ್ಸ್ ಮಾಡೋದನ್ನ ನಮ್ಮ ತನಿಖೆಯಿಂದ ಬಹಿರಂಗವಾಗಿದೆ. ಏನೇ ಸ್ನೇಹಿತರೆ, ಇದೆಲ್ಲ ನಮ್ಮ ಇದೆಲ್ಲ ನಮ್ಮ ಟೀಮಿನ ಇನ್ವೆಸ್ಟಿಗೇಷನ್ ಆದ್ರೆ ಎರಡನೇದೇನು ಅಂತಂದ್ರೆ ಆ ಅವರ್ ಟೀಮ್, ನನ್ನ ಸಿಂಡಿಕೇಟು ಅರವಿಂದ್ ಕೇಜ್ರಿವಾಲನ ಇನ್ನು ಹದಿನೈದು ದಿವಸದಲ್ಲಿ ಹೊರಗೆ ಹೊರಗಡೆ ಕರ್ಕೊಂಡ್ಬರ್ತೀವಿ. Let it be anything, okay. ನಮ್ಮ ಪ್ರಯತ್ನ ಇನ್ನು ಹದಿನೈದು ದಿವಸದಲ್ಲಿ ಅರವಿಂದ್ ಕೇಜ್ರಿವಾಲ ಹೊರಗಡೆ ಬರಬೇಕು. ಕಾರಣ ಆಗಲೇ ಬೇಜಾನಿದೆ. ಕಾರಣ ಯಾಕೆ ಅಂತಂದ್ರೆ ಇರೋ ರಾಜಕೀಯದಲ್ಲಿ ಆ ಏನೋ ಒಂದಷ್ಟು ಬದಲಾವಣೆಗಳನ್ನ ಡೆಲ್ಲಿನಲ್ಲಿ ಮಾಡಿದಂತ ಮಹನೀಯ ಅವನಂತ ಹೇಳುಗೋಗುತ್ತೆ. ತಪ್ಪು, ಸಣ್ಣ ಪುಟ್ಟ ತಪ್ಪು ಇದೆಯಲ್ಲ ಅಂತ ಹೇಳ್ತಾ ಇಲ್ಲ. ಒಂದ್ ರೀತಿ ಅರವಿಂದ್ ಕೇಜ್ರಿವಾಲ ಒಂಥರ ಡಿಕ್ಟೇಟರ್ ಇದ್ದಂಗೆ. ಆ ಪಾರ್ಟಿನ ಬಿಟ್ಟ ನೋಡಿ, ಇಷ್ಟು ದಿನ ಆದ್ರೂ ಕೂಡ ಪಾರ್ಟಿ ರಿಸೈನ್ ಮಾಡ್ಲಿಲ್ಲ. ಕಾರಣ ಏನಕ್ಕೆ ಅಂತಂದ್ರೆ ಪಾರ್ಟಿನ ಹಾಳು ಮಾಡ್ಬಿಡ್ತಾರಂತ. ಬಟ್ ಆತನ ಆ ಪಾರ್ಟಿನ ಹಾಳು ಮಾಡಬಾರ್ದು ಅಂತ ಆತ ರಿಸೈನ್ ಮಾಡಿಲ್ಲ. ಬಟ್ ಆತನನ್ನೇ ಪಾರ್ಟಿ ಒಳಗಡೆ ಇದ್ಕೊಂಡು ಹಾಳು ಮಾಡಿರುವಂತ ಕೆಲವು ಕೆಲವು ಬ್ಲ್ಯಾಕ್ ಶೀಪ್ಸ್ ಕರ್ನಾಟಕದಲ್ಲೂ ಇದ್ದಾರೆ. ಇದು ನಮ್ಮ ತನಿಖೆಯಿಂದ ಮುಂದೆ ಬಂದಿದೆ. ಬಟ್ ಅಲ್ಟಿಮೇಟ್ಲಿ ಅರವಿಂದ್ ಕೇಜ್ರಿವಾಲ ಹೊರಗಡೆ ಬರಲಿ. ಕರ್ನಾಟಕದಲ್ಲಿ ಒಂದು ಐದು ಜನ ಇದ್ದಾರೆ, ಇವರುಗಳು ಸಾವಿರಾರು ಕೋಟಿ ನೂರಾರು ಕೋಟಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಸಹ ಇದೆ. ಇದನ್ನ ಇಡಿ ಮತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಮತ್ತೆ ಸಿ ಬಿ ಐಗೆ ಕೊಟ್ಟಿದ್ದೀವಿ. ಮೊದಲ ಆದ್ಯತೆ ಈ ತನಿಖೆ ಅದ್ರ ಪಾಡಿಗೆ ಅದು ಇಡಿ ಮತ್ತೆ ಸಿ ಬಿ ಐ ಮಾಡ್ತಾ ಇದೆ. We have provided the documents also, we have filed a complaint also officially with E D and C B I. ಅದೊಂದ್ ಕಡೆ ಆದ್ರೆ ಅರವಿಂದ್ ಕೇಜ್ರಿವಾಲನ ಬಿಡಿಸಬೇಕಾಗಿದೆ. ನಾವು ನಮ್ಮ ಸಿಂಡಿಕೇಟು, ನಮ್ಮ ಜಗದೀಶ್ ಸಿಂಡಿಕೇಟ್ ಏನಿದೆ ಅಡ್ವೊಕೇಟ್ಸು, ನಾವು ಅರವಿಂದ್ ಕೇಜ್ರಿವಾಲ್ನ ಬಿಡಿಸ್ತೀವಿ. This we want to proudly say yes, we are working on that. ನಮ್ಗೆ ಯಾರು ಹೇಳಿಲ್ಲ, but still we are responsible to get him out and we will get him out. ನಾವು ಕೈ ಇಟ್ರೆ ಹಂಡ್ರೆಡ್ ಪರ್ಸೆಂಟ್ ಹೊರಗಡೆ ಬಂದೇ ಬರ್ತಾನೆ. ಅದಕ್ಕೆ ಏನ್ ಬೇಕೋ ನಮ್ಮ ತಯಾರಿ ನಡೀತಾ ಇದೆ. We are working it, okay. ಪರವಾಗಿಲ್ಲ, ವಕಾಲತ್ ಹಾಕಿ ಯಾರು ಮಾಡ್ತಾ ಅದು ಬೇರೆ ವಿಚಾರ. ವಕಾಲತ್ತು ವಾದದಿಂದ ಆಚೆ ಬರಂಗಿದ್ರೆ ಯಾವಾಗ ಬರ್ಬೇಕಾಗಿತ್ತು, ಅದು ಬೇರೆ ವಿಚಾರ. ಅದಲ್ಲ, we are having our own we are our we are having our own ಏನೋ setup. We will bring him out. ಕಾನೂನು ರೀತಿಯಲ್ಲಿ ಅರವಿಂದ್ ಕೇಜ್ರಿವಾಲನ ರಿಲೀಸ್ ಮಾಡಿಸ್ತೀವಿ. This is my first open.